ನಮ್ಮ D X N morning Mantra ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮುಂದಿನ ವಿಡಿಯೋಗಾಗಿ ಬೆಲ್ ಐಕಾನನ್ನು ಒತ್ತಿ. Thank you. Good morning. ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ Mister Neelesh, master diploma in acupuncture and diploma in Varma and gynofacialist. So ಇವತ್ತೇ ನಾವು ಒಂದು ಸ್ಪೆಷಲ್ ಸಬ್ಜೆಕ್ಟ್, ಯಾಕಂದರೆ ಇದು ತುಂಬ ಜನರಿಗೆ ಕಾಡ್ತಾ ಇರುವಂಥ ಒಂದು ಸಮಸ್ಯೆ, ಅದರಿಂದ ಹೇಗೆ ಪರಿಹಾರ, ಆ ಪರಿಹಾರವನ್ನೇ ಇದರಲ್ಲಿ ಹೇಳಲಿಕ್ತಿದ್ದೀನಿ. ಈಗ ನಮ್ಮ ದೇಹದಲ್ಲಿ ಆ ಯೂರಿಕ್ ಆ್ಯಸಿಡ್ ಉತ್ಪತ್ತಿ ಆಗುತ್ತೆ, ಅಥವಾ ಯೂರಿಕ್ ಆಮ್ಲ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಅದು ಉತ್ಪತ್ತಿ ಆಗಿ ಉತ್ಪತ್ತಿ ಕಾಮನ್, ಬಟ್ ಅದು ಹೆಚ್ಚಾದರೆ ಏನೇನು ಅಡ್ಡ ಪರಿಣಾಮ ಇದೆ ಅಂತ ನೋಡಿ. ಯೂರಿಕ್ ಆ್ಯಸಿಡ್ ಹೆಚ್ಚಾದರೆ ಏನಾಗುತ್ತೆ ಅಂದರೆ ಅದರಲ್ಲಿ ಅಡ್ಡ ಪರಿಣಾಮ ಹೇಳ್ತೀನಿ ನಿಮಗೆ, ಭಾಳ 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 ಡೇಂಜರ್ಸ್ ಅಡ್ಡ ಪರಿಣಾಮ. ಹಾಗಾದರೆ ಯೂರಿಕ್ ಆ್ಯಸಿಡ್ ಹೇಗೆ ಉತ್ಪತ್ತಿ ಆಗುತ್ತೆ ನೋಡಿ. ನಮ್ಮ ಬಾಡಿ ಇದೆಯಲ್ಲ, ಕೆಮಿಕಲ್ ಫ್ಯಾಕ್ಟ್ರಿ ಅಂತ ಹೇಳ್ತೀವಿ. ಈ ಕೆಮಿಕಲ್ ಫ್ಯಾಕ್ಟ್ರಿ ಇದು ಏನೇ ಆದರೂ ಕೆಮಿಕಲ್ ರಿಲೀಸ್ ಮಾಡಿ ಅದನ್ನು ಸರಿಪಡಿಸುವಂಥ ಗುಣ ಬಾ ಬಾಡಿಗಿದೆ. ಏನೇ ಬರಲಿ ಅದನ್ನು ಸ ಹೀಲಿಂಗ್ ಪವರ್ ಅಂತ ಹೇಳ್ತೀವಿ, ಸರಿಪಡಿಸುವಂಥ ಗುಣ ಅದಕ್ಕಿದೆ. ಬಟ್ ಏನಾಗುತ್ತೆ, ಒಂದೊಂದು ಸರಿ ಸರಿಪಡಿಸುವಾಗ ನಮಗೆ ಬ್ಯಾ ಹೆಚ್ಚು ಪ್ರಮಾಣದಲ್ಲಿ ನಮಗೆ ಯೂರಿಕ್ ಆ್ಯಸಿಡ್ ರಿಲೀಸ್ ಆದಾಗ, ಅದಕ್ಕೆ ಯಾಕೆ ರಿಲೀಸ್ ಆಗುತ್ತೆ ಅದಕ್ಕೊಂದು ಕಾರಣ ಇದೆ. ಓಕೆ, ಅದಕ್ಕೊಂದು ಕಾರಣ ಅದನ್ನ ಹೇಳ್ತೀನಿ ನಾನು. ಆದಾಗ ಅದರ ಅಡ್ಡ ಪರಿಣಾಮಗಳು ಇವೆ. ಹಾಗಾದರೆ ಯೂರಿಕ್ ಆ್ಯಸಿಡ್ ಈಗ ನಮಗೆ ಬ ದೇಹದಲ್ಲಿ ಉತ್ಪತ್ತಿಯಾಗುವಂಥದ್ದು, ಇದು ಬ್ಲಡ್ಡಲ್ಲಿ ಹೋ ಬ್ಲಡ್ಡಲ್ಲಿ ಹೆಚ್ಚಾದಾಗ ನಮಗೆ ತುಂಬ ಕಷ್ಟ ಆಗುತ್ತೆ. ಇದು ಬ್ಲಡ್ ಮೂಲಕ ನಮಗೆ ಕಿಡ್ನಿಗೆ ಹೋಗುತ್ತೆ. ಕಿಡ್ನಿಯಲ್ಲಿ ಏನಾಗುತ್ತೆ, ಹೆಚ್ಚಿನ ಪ್ರಮಾಣದ ಯೂರಿಕ್ ಆ್ಯಸಿಡೆಲ್ಲ ಕ್ಲಿಯರ್ ಆಗಬೇಕು, ಕ್ಲೀನ್ ಆಗಬೇಕು. ಬಟ್ ಅದು ಆಗೋದಿಲ್ಲ. ಯೂರಿಕ್ ಆ್ಯಸಿಡನ್ನು ಕ್ಲೀನ್ ಮಾಡಲಿಕ್ಕೆ ಕಿಡ್ನಿಗೆ ಆಗೋದಿಲ್ಲ. ಅದು ಆಲ್ಮೋಸ್ಟ್ ಸ್ವಲ್ಪ ಪ್ರಮಾಣ ಮಾಡ್ತದೆ, ಮತ್ತು ಆಗೋದಿಲ್ಲ. ಆದ ಆದ್ದರಿಂದ ಆ ಕಿಡ್ನಿಯಲ್ಲಿ ಏನಾಗುತ್ತೆ, ಪ್ರಾಬ್ಲಮ್ ಬಂದ್ಬಿಡುತ್ತೆ. ಕಿಡ್ನಿ ಏನಾಗುತ್ತೆ, ಇದನ್ನು ಕ್ಲೀನ್ ಮಾಡ್ತಾ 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 ಏನಾಗುತ್ತೆ, ತಾನೇ ಡ್ಯಾಮೇಜ್ ಆಗೋಗುತ್ತೆ. ಕಿಡ್ನಿನೇ ಫೇಲ್ಯೂರ್ ಆಗುವಂಥ ಚಾನ್ಸ್ ಜಾಸ್ತಿ. ಕಿಡ್ ಕೆಲವು ಟೈಮ್ನಲ್ಲಿ ಕಿಡ್ನಿ ಕಿಡ್ನಿಯಲ್ಲಿ ಸ್ಟೋನ್ ಆಗಿಬಿಡುತ್ತೆ. ತುಂಬ ಕೆಲವ್ರಿಗೆ ಗೊತ್ತಿದೆ ಅದಕ್ಕೆ. ಕೆಲವರಿಗೆ five M M, six M M, twenty M ಎಮ್ವರೆಗೂ ಹೋಗುತ್ತೆ. ಕಿಡ್ನಿ ಸರ್ಜರಿ ಮಾಡಬೇಕಾಗತ್ತೆ. ಓಕೆ, ಅಂಥ ಒಂದು ಕಿಡ್ನಿ ಡ್ಯಾಮೇಜ್ ಮಾಡುವಂಥ ಒಂದು ಯೂರಿಕ್ ಆ್ಯಸಿಡ್ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗುತ್ತೆ. ಆ ನಂತರ ಏನಾಗುತ್ತೆ, ಅದರಿಂದ ನಮಗೆ ಹಾರ್ಟ್ಗೂ ಸಮಸ್ಯೆ ಬರುತ್ತೆ. ಹಾರ್ಟ್ ಈಗ ಅಷ್ಟೇ ಅಲ್ಲ, ಕಿಡ್ನಿ ಒಂದೇ ಅಲ್ಲ, ಅದರಲ್ಲಿ ಯೂರಿನ್ ಬ್ಲ್ಯಾಡರ್ ಅಂತ ಇರುತ್ತೆ. ಅಲ್ಲಿ ಏನಾಗುತ್ತೆ, ಅಲ್ಲಿ ಯೂರಿಕ್ ಆ್ಯಸಿಡ್ ಸ್ವಲ್ಪ ಏನಂದರೆ ಹೆಚ್ಚು ಕಡಿಮೆ ಅಲ್ಲಿ ಸ್ಟೋರೇಜ್ ಆಗಲಿಕ್ಕೆ ಚಲುವಾಯಿತು ಅಂದರೆ ಅಲ್ಲಿಯೂ ಒಂದು ಸಮಸ್ಯೆಗೆ ಏನಾಗುತ್ತೆ, ಯೂರಿನ್ ಏನಾಗುತ್ತೆ ಸರಿಯಾಗಿ ಪಾಸ್ ಆಗೋದಿಲ್ಲ. ಆಮ್ಯಾಗೆ ಕೆಲವರಿಗೆ ಸರ್ಟನ್ ಏಜ್ ಆದವರಿಗೆ ಡ್ರಾಪ್ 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 ಹೋಗ್ತಾ ಇರ್ತದೆ. ಇದೆಲ್ಲ ಸರ್ಜರಿಯಿಂದನೂ ಕೆಲವು ಸರಿ ಆಗೋದಿಲ್ಲ, ಆ ಥರನೂ ಇದೆ. ಹಾಗೆ ಹಾಕ್ಕೊಂಡು ಇದನ್ನು ಹೇಗೆ ಸರಿಗಟ್ಟೋದು ಅದನ್ನು ನಾನು ಹೇಳ್ತೀನಿ, ಈಗ ಒಂದು ಐದು ನಿಮಿಷದಲ್ಲಿ ಹೇಳ್ತೀನಿ. ಓಕೆ, ಹಾಗೆ ಹಾಕ್ಕೊಂಡು ಈ ಯೂರಿಕ್ ಆ್ಯಸಿಡ್ ಈಗ ನೋಡಿ, ಈಗ ಏನು ಗೊತ್ತುಂಟ, ಈಗ ಇದರಿಂದ ನಮಗೆ ಏನಾಗತ್ತೆ, ಈಗ ಅದರ ಕೆಲವು ಈಗ ಯೂರಿಕ್ ಆ್ಯಸಿಡ್ ಹೆಚ್ಚಾದಾಗ ನಮಗೇನಾಗತ್ತೆ, ಕಾಲು ಮೊಣಕಾಲು ನೋವು ಅಥವಾ ಮತ್ತು ಮೊಣಕಾಲು ಊತ ಅಂತ ಹೇಳ್ತೀವಿ. ಈ ಮೊಣಕಾಲು ನೋವು ಯಾಕೆ ಬರುತ್ತೆ? ಸರಿ ಕೇಳ್ಕೊಳ್ಳಿ. ಯೂರಿಕ್ ಆ್ಯಸಿಡ್ ಏನು ಮಾಡುತ್ತೆ ಗೊತ್ತುಂಟ? ಎಲ್ಲಿ ಗಂಟಿದೆಯಲ್ಲ, ಬ್ಲಡ್ ಮೂಲಕ ಹೋಗಿ ಗಂಟು ಗಂಟಿರುತ್ತೆ ನೋಡಿ, ಇಲ್ಲಿ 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 ಎಲ್ಲ ಏನಾಗುತ್ತೆ, ಅಲ್ಲಿ ಯೂರಿಕ್ ಆ್ಯಸಿಡ್ ಸ್ಟೋರ್ ಆಗ್ತಾ ಹೋಗ್ತದೆ. ಆಮೇಲೆ ಇಲ್ಲಿ ಸ್ಟೋರ್ ಆಗುತ್ತೆ, ಆಮೇಲೆ ಇಲ್ಲಿ ಸ್ಟೋರ್ ಆಗುತ್ತೆ, ಇಲ್ಲಿ ಆಗುತ್ತೆ, ಇಲ್ಲಿ ಕತ್ತಿನ ಎಲುಬುಗಳಿದ್ದಾವಲ್ಲ, ಈ ಒಂದು ಎಲುಬು ಈ ಈ ಭಾಗದಲ್ಲೂ ಸ್ಟೋರ್ ಆಗುತ್ತೆ, ಕೆಲವು ನಡದಲ್ಲಿ ಸ್ಟೋರ್ ಆಗುತ್ತೆ. ಮತ್ತೆ ಎಲ್ಲಿಯಾಗತ್ತೆ, ಮೊಣಕಾಲಲ್ಲಿ. ಮೊಣಕಾಲು ಇದೆಯಲ್ಲ, ಚಿಪ್ಪು ನಾವು ಹೇಳ್ತೀವಲ್ಲ, ನೀ ನೀ ಅಂತ ಹೇಳ್ತೀವಿ, ನೀ ಕ್ಯಾಪ್, ಇಲ್ಲಿ ಅಲ್ಲಿ ಬ್ಲಡ್ ಮೂಲಕ ಹೋದಾಗ ಅಲ್ಲಿಯೂ ಸ್ಟೋರ್ ಆಗುತ್ತೆ. ಅಲ್ಲಿಯೂ ಅದೇನಾಗುತ್ತೆ, ಸ್ಟೋರ್ ಆಗ್ತಾ ಹೋಗ್ತದೆ. ಅದು ಒಂದೇ ಸರಿ ನಮಗೆ ಕಾಲು ನೋವು ಬರೋದಿಲ್ಲ, ಸರಿ ಕೇಳ್ಕೊಳ್ಳಿ, ಒಂದೇ ಸರಿ ಬರೋದಿಲ್ಲ. ಕೆಲವರಿಗೆ ಸ್ಲೋಲಿ ಪೇನ್, ಸ್ಲೋ ಆಗಿ ಸ್ವಲ್ಪ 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 sound cut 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 sound ಬರ್ಲಿಕ್ಕೆ ಚಾಲು ಆಗುತ್ತೆ. ಆಮೇಲೆ ಸ್ಲೋ ಆಗಿ ಕೆಲವು ಪೇನ್ಗಳು ಬರ್ಲಿಕ್ಕೆ, ಲೈಟ್ ಪೇನು, ಅದು ಅಂಥದ್ದೇನಿಲ್ಲ. ನಾವೇನು ಮಾಡ್ತೀವಿ, ಅದಕ್ಕೆ ಸಣ್ಣ ಸಣ್ಣ ಪುಟ್ಟ ಏನಾದರೂ ಮೆಡಿಸಿನ್ ತೊಗೊಂಡು ಅದನ್ನೇ ನಾವು ಸರಿ ಮಾಡ್ತಾ ಹೋಗ್ತೇವೆ. ಮುಂದೆ ಅದರ ಅಡ್ಡ ಪರಿಣಾಮ ಏನಾಗುತ್ತೆ, ಅದು ಜಾಸ್ತಿ ಆಗ್ತಾ ಹೋಗ್ತದೆ. ಯೂರಿಕ್ ಆ್ಯಸಿಡ್ ಮತ್ತೆ ಸ್ಟೋರ್ ಆಗ್ತಾ ಹೋಗ್ತದೆ. ಅದನ್ನು ಕಂಟ್ರೋಲ್ ಮಾಡಬೇಕು. ಯೂರಿಕ್ ಆ್ಯಸಿಡ್ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಯೂರಿಕ್ ಆ್ಯಸಿಡ್ ಸ್ಟೋರ್ ಆಗ್ತಾ ಹೋದೋದಂಗೆ ಅವ್ರಿಗೇನಾಗುತ್ತೆ, ಯೂರಿಕ್ ಆ್ಯಸಿಡ್ ಅಂದರೆ ಏನು ಗೊತ್ತುಂಟ, ಅದು ಸ್ಟೋರ್ ಆದಂಗೆ ಕ್ರಿಸ್ಟಲ್ ಆಗುತ್ತೆ. ಕ್ರಿಸ್ಟಲ್ ಅಂದರೆ ಏನು ಗೊತ್ತಾ, ಸಣ್ಣ ಕರಳು, ಹರಳು ಹರಳು ಅಂತ ಹೇಳ್ತೀವಲ್ಲ, ಅದು ಕ್ರಿಸ್ಟಲ್. ಅದು ಸ್ಟೋರ್ ಆಗಿ ಆಗಿ ಕ್ರಿಸ್ಟಲ್ ಆಗಿಬಿಡುತ್ತೆ. ಆ ಕ್ರಿಸ್ಟಲ್ ಆದಗಟ್ಟೆ ನಮ್ಮ ಬೋನ್ ಎಲುಬಿನ ಡೆನ್ಸಿಟಿಯನ್ನು ಕಡಿಮೆ ಮಾಡುತ್ತೆ, ಎಲುಬಿನ ಒಂದು ಪವರನ್ನು ಕಡಿಮೆ ಮಾಡುತ್ತೆ, ಎಲುಬಿಗೆ ಪವರ್ ಕಮ್ಮಿ ಮಾಡುತ್ತೆ. ಮತ್ತು ಆ ಕ್ರಿಸ್ಟಲ್ ಆಗಿದ್ದರಿಂದ ನಮ್ಮ ನರಗಳನ್ನು ಡ್ಯಾಮೇಜ್ ಮಾಡುತ್ತೆ. ಯಾವುದು? Uric acid. ಇದರಿಂದ ಏನಾಗುತ್ತೆ, ಮೊಣಕಾಲು ನೋವುಗಳು ಜಾಸ್ತಿ ಆಗ್ತವೆ, ಊತ ಜಾಸ್ತಿ ಆಗುತ್ತೆ, ಮೊಣಕಾಲು ಊತ ಜಾಸ್ತಿ ಆಗುತ್ತೆ. ಅದೇ ರೀತಿ ಕೆಳಭಾಗದಲ್ಲಿ ಹೋದಾಗ ಬಟ್ಟಿನ ಸಂಧಿಗಳು, ಈ ಬಟ್ಟಿದಾವಲ್ಲ, ಈ ಸಂಧಿಗಳಲ್ಲೆಲ್ಲ ಯೂರಿಕ್ ಆ್ಯಸಿಡ್ ಸ್ಟೋರ್ ಆಗುತ್ತೆ. ಆಮಾಗೆ ಏನಾಗುತ್ತೆ, ಹಿಂಬಡದಲ್ಲಿ ಯೂರಿಕ್ ಆ್ಯಸಿಡ್ ಕೆಲವು ಸರಿ ಸ್ಟೋರ್ ಆಗುತ್ತೆ. ಹಿಂಬಡದ್ದು ಬಾವು ಬಾವು ಬರುತ್ತೆ, ಎಕ್ಸ್ಟ್ರಾ ಬಾವು ಹಿಂಬಡ. ಡಾಕ್ಟ್ರ್ ಡಾಕ್ಟ್ರ್ ಹೇಳ್ತಾರೆ ಸರ್ಜರಿ ಮಾಡಬೇಕು, ಎಕ್ಸ್ಟ್ರಾ ಗ್ರೋತ್ ಆಗಿದೆ. These things ನಾನು ಹೇಳ್ತಾ ಇದ್ದೇನೆ, ಎಲ್ಲ ಎಕ್ಸ್ಟ್ರಾ ಗ್ರೋತ್ ಇದೆ, ಅದರಿಂದ ಸರ್ಜರಿ ಮಾಡಬೇಕು, ನಿಮ್ಮದು ಬೋನ್ಸ್ ಅದು ಇದೆಯಲ್ಲ ಡಾಕ್ಟ್ರ್ ಹೇಳ್ತಾರೆ. ಓಕೆ, ಇದೆಲ್ಲ ಕಾರಣ ಏನಂತಂದರೆ ನಮ್ಮ ದೇಹದಲ್ಲಿ ಯೂರಿಕ್ ಆ್ಯಸಿಡ್ನ ಒಂದು ದುಷ್ಪರಿಣಾಮ. ಅದರ ದುಷ್ಪರಿಣಾಮದಿಂದ ಏನಾಗುತ್ತೆ, ನಮ್ಮ ಎಲುಬಿನ ಮೇಲೂ ಹೊಡೆತ ಬೀಳುತ್ತೆ. ಓಕೆ, ಹಾಗಾಕೊಂಡು ಇದರ ದುಷ್ಪರಿಣಾಮ ಏನೇನು ನೋಡೋಣ. ಫಸ್ಟ್ ಇದೇನಾಗುತ್ತೆ, ಸಂದುವಾತ. ಸಂದುವಾತ ಬರ್ತದೆ. ಸಂದುವಾತ ಅಂದರೆ ಗೊತ್ತಲ್ಲ, ಎಲ್ಲ ಹೇಳಿದ್ನಲ್ಲ ಈಗ, ಸಣ್ಣ ಸಣ್ಣ ಸಂದಲ್ಲಿ ಯೂರಿಕ್ ಆ್ಯಸಿಡ್ ಸ್ಟೋರೇಜ್ ಆಗಿ ಅದು ಪರ್ಮನೆಂಟ್ ನೋವು ಇರುತ್ತೆ, ಪರ್ಮನೆಂಟ್ ಇರ್ತದೆ. ಕಾರಣ ಏನಂತಂದರೆ ಅದಕ್ಕೆ ಪೇನ್ ಕಿಲ್ಲರ್ ಒಂದೇ, ಅದನ್ನು ತೆಗಿಬೇಕು, ತೆಗಿಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಪೇನ್ ಕಿಲ್ಲರ್ ಪೇನ್ ಕಿಲ್ಲರ್ ತೊಗೊತಾ ಇರ್ತಾರೆ. ಅದು ತೊಗೊಂಡು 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 ಏನಾಗುತ್ತೆ, ಪೇನ್ ಕಿಲ್ಲರಿಂದನೂ ಕಿಡ್ನಿಗೂ ಹೊಡೆತ ಬೀಳುತ್ತೆ, ಲಿವರಿಗೆ ಹೊಡೆತ ಬೀಳುತ್ತೆ, ಹಾರ್ಟಿಗೆ ಹೊಡೆತ ಬೀಳುತ್ತೆ. ಓಕೆ, ಪೇನ್ ಕಿಲ್ಲರಿಂದನೇ ಅದು ಏನಾಗುತ್ತೆ, ತುಂಬ ಜನ ಏನಾಗುತ್ತೆ, ತೊಗೊಂಡು ತೊಗೊಂಡು ಕೈ ಕಾಲೆಲ್ಲ ಹಿಂಗೆ ಆಗ್ಬಿಡ್ತವೆ, ಹಿಂಗೆ ಸೊಟ್ಟಾಗ್ಬಿಡ್ತವೆ. ನೋಡಿರ್ಬೇಕು ನೀವು ಅಕ್ಕಪಕ್ಕದಲ್ಲೆಲ್ಲ ಕೆಲವರು ನೋಡಿರ್ತಿರಲ್ಲ. It's very dangerous. ಅವ್ರು ಏನಾಗುತ್ತೆ, ಪೇನ್ ಕಿಲ್ಲರ್ ತೊಗೊತಾನೆ ಹೋಗ್ತಾರೆ, ಅದಕ್ಕೆ ಟ್ರೀಟ್ ಆಗೋದಿಲ್ಲ. ಸ್ಟಾರ್ಟಿಂಗೇ ಟ್ರೀಟ್ ಮಾಡಬೇಕು, ಅದಕ್ಕೆ ಆಗೋದಿಲ್ಲ. ಅದು ಕೊನೆಗೆ ಏನಾಗುತ್ತೆ, ಒಂದು ಸರಿ ಹೀಗಾಯಿತು ಅಂದರೆ ಯಾವ ಡಾಕ್ಟರ್ ಏನು ಮಾಡಲಿಕ್ಕೂ ಆಗೋದಿಲ್ಲ.
That is very days. ಮಾ ಅದಕ್ಕೇನು ಹೇಳ್ತೀವಿ ನಾವು, ಅದಕ್ಕೆ ಸಂಧುವಾತ ಅಥವಾ ಸಂಧುವಾತದಿಂದ ಆಗುವಂಥ ದುಷ್ಪರಿಣಾಮಗಳು ಅಂತ ಹೇಳ್ತೀವಿ. ಓಕೆ, ಹಾಗಾಕೊಂಡು ಇವೆಲ್ಲ ಇವು ಭಾಳ. ಆಮೇಲೆ ಮತ್ತೇನಾಗತ್ತೆ, ಮೂಳೆ ರೋಗ, ಮೂಳೆ ರೋಗ ಅಂತ ಹೇಳ್ತೀವಿ. ಮೂಳೆ ಅದನ್ನು ನಾನು ಹೇಳಿದ್ನಲ್ಲ, ಈ ಮೂಳೆ ಎಕ್ಸ್ಟ್ರಾ ಗ್ರೋತ್ ಬರಲಿಕ್ಕೆ ಅದೇ ಕಾರಣ, ಮೂಳೆ ಸೌಕಳಿ ಆಗಲಿಕ್ಕೆ ಅದೇ ಕಾರಣ. ಯಾವುದು? ಯೂರಿಕ್ ಆ್ಯಸಿಡೇ ಕಾರಣ. ಅದಕ್ಕೆ ಅರ್ಥ ಮಾಡ್ಕೊಳ್ಳಿ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಸೌಕಳಿ ಆಗಲಿಕ್ಕೂ ಅದೇ ಕಾರಣ. ಆವಾಗ ಡಾಕ್ಟ್ರ್ ಏನು ಹೇಳ್ತಾರೆ ಏನು ಹೇಳ್ತಾರೆ ನಿಮಗೆ ಓಕೆ ನೀ ನೀ ರಿಪ್ಲೇಸ್ಮೆಂಟ್ ಮಾಡಬೇಕು ಅಂತ ಹೇಳ್ತಾರೆ. ನೀ ರಿಪ್ಲೇಸ್ಮೆಂಟ್ ಮಾಡಲಿಕ್ಕೆ ಹೆಚ್ಚು ಕಡಿಮೆ ಎರಡೂವರೆಯಿಂದ ಮೂರು ಲಕ್ಷ ಇದೆ ಒಂದು ಕಾಲಿಗೆ. ಎರಡು ಕಾಲಿಗೆ ಆದರೆ ಏನಾಗಬೇಕು, ಆರು ಲಕ್ಷ ಕೊಡಬೇಕು. ಗ್ಯಾರಂಟಿ ಇಲ್ಲ, ಗ್ಯಾರಂಟಿ ಇಲ್ಲ, ಯಾವಾಗ ಏನು ಬೇಕಾದ್ರೂ ಆಗ್ಬೋದು, ಗ್ಯಾರಂಟಿ ಇಲ್ಲ. ಸರಿ ಅರ್ಥ ಮಾಡ್ಕೊಳ್ಳಿ. ಓಕೆ, ಹಾಗಾಕೊಂಡು this is a problem. ಆಮೇಲೆ ಹಾರ್ಟ್ ಡಿಸೀಸ್ ನೋಡಿ, ಹಾರ್ಟಿಗೆ ಸಂಬಂಧಪಟ್ಟ ನೋಡಿ, ಯೂರಿಕ್ ಆ್ಯಸಿಡ್ ಬ್ಲಡ್ಡಲ್ಲಿ ಜಾಸ್ತಿ ಆಯಿತು ಅಂದರೆ ಏನಾಗುತ್ತೆ, ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಸ್ಲೋ ಆಗಿಬಿಡುತ್ತೆ. ಆಮೇಲೆ ಯಾಕೆ ಸ್ಲೋ ಆಗುತ್ತೆ ಅಂದರೆ ಅದು ಸ್ಲೋ, ಅದು ತಿಕ್ಕಾಗಿರುತ್ತೆ. ಯೂರಿಕ್ ಆ್ಯಸಿಡಿನ ಸ್ವಲ್ಪ ಥಿಕ್ನೆಸ್ ಇರೋದ್ರಿಂದ ಸರ್ಕ್ಯುಲೇಷನ್ ಸ್ಲೋ ಆಗಿಬಿಡುತ್ತದೆ. ಮತ್ತು ಇದು ಏನಾಗುತ್ತೆ, ಕೆಲವು ಸರಿ ನಮಗೆ ಹಾರ್ಟಿಗೆ ಯೂರಿಕ್ ಆ್ಯಸಿಡ್ ಸಪ್ಲೈ ಜಾಸ್ತಿ ಆಯಿತು ಅಂದರೆ ಹಾರ್ಟ್ ಡಿಸೀಸ್, ಹಾರ್ಟ್ ಹಾರ್ಟಿಗೆ ಸಂಬಂಧಪಟ್ಟ ಕೆಲವು ಕಾಯಿಲೆಗಳು ಬರಲಿಕ್ಕೆ ಚಾನ್ಸಸ್ ಇದೆ. ಇದು ತುಂಬ ದೊಡ್ಡ ಸಬ್ಜೆಕ್ಟ್ ಇದು, ಬಟ್ ನಾನು ನಿಮ್ಗೆ ಶಾರ್ಟಾಗಿ ಹೇಳ್ತೇನೆ, ನಮಗೆ ಅಷ್ಟೆಲ್ಲ ಅವಶ್ಯಕತೆ ಇಲ್ಲ. ನಾವು ಇದಕ್ಕೇನು ಪರಿಹಾರ ಅಷ್ಟೇ ತಿಳ್ಕೊಂಡ್ರೆ ಸಾಕು. ಓಕೆ, ಹಾಗಾಕೊಂಡು ಈಗ ಮತ್ತೊಂದು ಏನು ಗೊತ್ತುಂಟ, ಶುಗರ್ ನೋಡಿ, ಶುಗರ್ ಹೆಚ್ಚಾಗ್ಬಿಡುತ್ತೆ. ಯೂರಿಕ್ ಆ್ಯಸಿಡ್ ಬಾಡಿಯಲ್ಲಿ ಹೆಚ್ಚಾಯಿತು ಅಂದರೆ ಶುಗರ್ ಪ್ರಮಾಣ ಹೆಚ್ಚಾಗುತ್ತೆ. ಯಾಕೆ ಶುಗರ್ ಹೆಚ್ಚಾಗುತ್ತೆ ಸರ್, ಅದಕ್ಕೆ ಇದಕ್ಕೆ ಏನು ಸಂಬಂಧ? ಎಸ್, ಬಾಡಿಯಲ್ಲಿ ಶುಗರ್ ಇದ್ದೇ ಇರುತ್ತಲ್ಲ, ಯೂರಿಕ್ ಆ್ಯಸಿಡ್ ಯೂರಿಕ್ ಆ್ಯಸಿಡ್ ಹೆಚ್ಚಾದಾಗ ನೋಡಿ ಏನಾಗುತ್ತೆ ಗೊತ್ತುಂಟ, ಪೇನ್ಗಳು ಹೆಚ್ಚಾಗ್ತವೆ ಬಾಡಿಯಲ್ಲಿ. ಪೇನ್, ಬ್ಯಾಕ್ ಪೇನು, ಆಮೇಲೆ ಸ್ಪೈನಲ್ ಕಾರ್ಡ್ನಲ್ಲಿ ಪ್ರಾಬ್ಲಮ್ಸು, ಸರ್ವೈಕಲ್ ಸ್ಪಾಂಡಿಲಿಸಿಸ್ ಅಂತ ಹೇಳ್ತೀವಿ, ಅಲ್ಲಿ ಪೇ ಪೇನು, ಜಾಯಿಂಟ್ಸಲ್ಲಿ ಪೇನು, ಎಲ್ಲ ಕಡೆಗೆ pain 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 pain. ಅವಾಗ ಏನಾಗುತ್ತೆ, ಆ ಪೇನಿಂದ ಏನಾಗುತ್ತೆ, ಶುಗರಲ್ಲಿ ವೇರಿಯೇಷನ್ ಆಗಿಬಿಡುತ್ತೆ. ಶುಗರ್ ಮಟ್ಟ ಹೆಚ್ಚಾಗೋದು, ಲೋ ಹೋಗೋದು, ಹೆಚ್ಚಾಗೋದು, ಇದು ಎಲ್ಲ ಆ ಪೇನಿಂದ, ಆ ಯೂರಿಕ್ ಆ್ಯಸಿಡ್ ಹೆಚ್ಚಿನಿಂದ ಆಗುವಂಥದ್ದು. ಅದಕ್ಕೆ ಒಂದು ಸಬ್ಜೆಕ್ಟ್ ಇದೆ ದೊಡ್ಡದು. ಅಂದರೆ ಕಿಡ್ನಿ ರೋಗ ಅಂತ ನಾನು ಕಿಡ್ನಿ ಬಗ್ಗೆ ನಿಮ್ಗೆ ಹೇಳಿದ್ದೀನಿ. ಕಿಡ್ನಿಯಲ್ಲಿ ಏನಾಗುತ್ತೆ, ಇದನ್ನು ಫಿಲ್ಟರ್ ಮಾಡಬೇಕಲ್ಲ ಕಿಡ್ನಿ, ಯೂರಿಕ್ ಆ್ಯಸಿಡ್ ಫಿಲ್ಟರ್ ಮಾಡಲಿಕ್ಕೆ ಆಗೋ ಆಗೋದಿಲ್ಲ. ಅದು ಒಂದು ಟೆನ್ ಪರ್ಸೆಂಟ್ ಮಾಡ್ಬೋದು, ಟ್ವೆಂಟಿ ಪರ್ಸೆಂಟ್ ಮಾಡ್ಬೋದು, ಏಯ್ಟಿ ಪರ್ಸೆಂಟ್ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಅದು ಯೂರಿ ಅದು ಮಾಡುವುದ್ರಾಗ ಅದಕ್ಕೆ ಏನಾಗುತ್ತೆ, ಅದರ ತನ್ನ ಸ್ಟ್ರೆಂತೇ ಕಳ್ಕೊಂಬಿಡುತ್ತದೆ ಅದು ಕಿಡ್ನಿ. ಆ ಸ್ಟ್ರೆಂತ್ ಕಳ್ಕೊಂಡ ನಂತರ ಏನಾಗುತ್ತೆ, ಅದರಲ್ಲಿ ಸ್ಟೋನ್ ಫಾರ್ಮೇಷನ್ ಆಗ್ಬೋದು, ಅಥವಾ ಕಿಡ್ನಿ ವಿ ಅಂದರೆ ಕಿಡ್ನಿ ಸೆಲ್ಸ್ ಡ್ಯಾಮೇಜ್ ಆಗ್ತದೆ, ಕಿಡ್ನಿ ಸೆಲ್ಸ್ ಎಲ್ಲ ಡ್ಯಾಮೇಜ್ ಆಗ್ತಾ ಹೋಗ್ತದೆ, ಟಿಶ್ಯೂಸ್ ಕಿಡ್ನಿ ಟಿಶ್ಯೂಸ್ ಎಲ್ಲ ಡ್ಯಾಮೇಜ್ ಆಗ್ತದೆ. ಅದರಿಂದ ಏನಾಗುತ್ತೆ, ಇದೆಲ್ಲ ಆಗೋದ್ರಿಂದ ನಮಗೆ ಕ್ರಿಯೇಟಿನ್ ಹೆಚ್ಚಾಗ್ಬಿಡ್ತದೆ, ಕಿಡ್ನಿ ಪ್ರ ಕ್ರಿಯೇಟಿನ್ ಹೆಚ್ಚಾಗುವಂಥ ಚಾನ್ಸಸ್ ಇದೆ. ಆದ್ದರಿಂದ ಕಿಡ್ನಿ ಡ್ಯಾಮೇಜ್ ಮಾಡುವಂಥದ್ದು. ಅದನ್ನು ನಾವೇನು ಮಾಡಬೇಕು, ಅದಕ್ಕೆ ಹೇಳ್ತೇನೆ ಕಿಡ್ನಿ. ಆಮೇಲೆ ಲಿವರ್ ಮೇಲೂ ಇದು ಪರಿಣಾಮ ಬೀಳುತ್ತೆ, ಅಡ್ಡ ಪರಿಣಾಮ. ಒಂದಾಯಿತು ಅಂದರೆ, ಒಂದು ಬಾಡಿಯಲ್ಲಿ ಹೆಚ್ಚಾಯಿತು ಅಂದರೆ ಲಿವರ್ ಮೇಲೂ ಅಡ್ಡ ಪರಿಣಾಮ ಇದು ಬೀಳ್ತದೆ. ಲಿವರಲ್ಲಿ ಏನಾಗುತ್ತೆ, ಲಿವರ್ ಒಂದು ದೊಡ್ಡ ಕೆಮಿಕಲ್ ಫ್ಯಾಕ್ಟ್ರಿ, ಅದ್ರ ಬಗ್ಗೆ ದೊಡ್ಡ ಸಬ್ಜೆಕ್ಟ್ ಇದೆ. ಓಕೆ, ನಮಗೆ ಅದು ಬೇಡ ಈಗ. ಅದ್ರ ಮೇಲೂ ಪ್ರ ಅಡ್ಡ ಪರಿಣಾಮ ಬೀಳ್ತದೆ, ಯಕೃತ್ ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ. ಓಕೆ, ಚರ್ಮದ ಮೇಲೆ, ಚರ್ಮದ ಗಂಟು, ಈ ಚರ್ಮ ಇರುತ್ತಲ್ಲ, ಈ ಚರ್ಮ ಇರುತ್ತಲ್ಲ, ಈ ಫುಲ್ಲು ಚರ್ಮ ಇರ್ತದೆ. ಕೆಲವರು ನೋಡಿ ಗಂಟು ಗಂಟು ನಾಟ್ಸ್ ಆಗ್ತದಲ್ಲ, ಇಲ್ಲಿ ನಾಟ್ಸ್ ಇಟ್ಟು ದೊಡ್ಡದು ಬೆನ್ನ ಹಿಂದೆ ಬೇರೆ, ಇದರಲ್ಲೂ ಅಡ್ಡ ಪರಿಣಾಮ.
ಅದು ಹೆಚ್ಚಾಯಿತು ಅಂದರೆ ಬ್ಲಡ್ನಲ್ಲಿ ಏನಾಯಿತು, ಯೂರಿಕ್ ಆ್ಯಸಿಡ್ ಹೆಚ್ಚಾಯಿತು ಅಂದರೆ ಅಲ್ಲಿ ನಾಟ್ಸ್ ಆಗುವಂಥ ಚಾನ್ಸಸ್. ಅದಕ್ಕೇನು ಮಾಡ್ತಾರೆ ಡಾಕ್ಟ್ರು, ದೊಡ್ಡದಾದ್ಮೇಲೆ ಅದು ಕಟ್ ಮಾಡ್ತಾರೆ. ಒಂದು ಕಟ್ ಮಾಡಿ ಮತ್ತೊಂದು ಕಡೆ ಬರುತ್ತೆ. ಯೂರಿಕ್ ಆ್ಯಸಿಡ್ ಜಾಸ್ತಿ ಆಗಿದೆ ಬಾಡಿಯಲ್ಲಿ, ಒಂದು ಕಟ್ ಮಾಡಿ ಮತ್ತೊಂದು ಕಡೆ ಬರುತ್ತೆ. ಅರ್ಥ ಆಯ್ತಲ್ಲ ಈಗ ನಾನು ಏನು ಹೇಳ್ತಾ ಇದ್ದೀನಿ? ಯೂರಿಕ್ ಆ್ಯಸಿಡ್ ಇದರಿಂದ ಅಡ್ಡ ಪರಿಣಾಮ ನಾನು ಹೇಳ್ತಾ ಇರೋದು. ಹಾಗೆಯೇ ಮತ್ತೇನಾಗತ್ತೆ, ಈಗ ಒಂದು ಯೂರಿಕ್ ಇದರದಾಯ್ತಲ್ಲ ಚರ್ಮದ ಗಂಟು, ಆಮೇಲೆ ಪಿಗ್ಮೆಂಟೇಷನ್ ಅಂತ ಹೇಳ್ತೀವಿ. ಇಲ್ಲೆಲ್ಲ ಪಿಗ್ಮೆಂಟೇಷನ್ ಇರುತ್ತೆ, ಕಪ್ ಕಪ್ಪಾಗಿರ್ತದೆ. ಕೆಲವು ಲೇಡೀಸ್ ಎಷ್ಟು ಕ್ರೀಮು ಏನೇನು ಯೂಸ್ ಮಾಡ್ತಾರೆ, ಆಗೋದಿಲ್ಲ. ಕಾರಣ ಏನಂದರೆ ನಿಮ್ಮ ಬಾಡಿಯಲ್ಲಿ ಬ್ಲಡ್ ಬ್ಲಡ್ಡಲ್ಲಿ ಯೂರಿಕ್ ಆ್ಯಸಿಡ್ ಪ್ರಮಾಣ ಹೆಚ್ಚಿರೋದ್ರಿಂದ ನಿಮ್ಮ ಸ್ಕಿನ್ ಮೇಲೂ ಇಫೆಕ್ಟ್ ಆಗುತ್ತೆ. ಇದು ಕೆಲವರಿಗೆಲ್ಲ ಬಿಳಿ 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 ಆಗ್ತದೆ, ಇಲ್ಲೆಲ್ಲ ಕಪ್ ಕಪ್ ಕಪ್ಪಾಗುತ್ತೆ. ಇವೆಲ್ಲ ನಿಮಗೆ ಸ್ಕಿನ್ ಮೇಲೂ ಪ್ರಾಬ್ಲಮ್ಸು ಯೂರಿಕ್ ಆ್ಯಸಿಡಿಂದ ಬರುವಂಥದ್ದು. ಆಮೇಲೆ ಕಣ್ಣು ಮೇಲೂ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಬ್ಲಡ್ಡಲ್ಲಿ ಯೂರಿಕ್ ಆ್ಯಸಿಡ್ ಹೆಚ್ಚಾಯಿತು ಅಂದರೆ ಕಣ್ಣು ಕೆಂಪಾಗೋದು, ಬ್ಲಡ್ ನಿಮಗೆ ಇದು ಸಾರಿ ಏನಂತ ನೀರು ಬರ್ತಾನೆ ಇರ್ತದೆ, ಕಣ್ಣಲ್ಲಿ ನೀರು ಬರ್ತಾನೆ ಇರ್ತದೆ. ಇದೆಲ್ಲ ಅಡ್ಡ ಪರಿಣಾಮ. ಓಕೆ, ಕೆಲವರಿಗೆಲ್ಲ ಕೆಲವರಿಗೆಲ್ಲ ಬ್ಲೈಂಡ್ ಆಗೋ ಚಾನ್ಸಸ್ಸು ಇರುತ್ತೆ ಯೂರಿಕ್ ಆ್ಯಸಿಡ್ ಹೆಚ್ಚಾಯ್ತಂದರೆ. ಅದನ್ನೆಲ್ಲ ನಾವು ಡೀಟೇಲ್ಸ್ ತುಂಬ ಡೀಟೇಲ್ಸ್ ಹೇಳಲಿಕ್ಕೆ ಹೋಗಲ್ಲ, ಶಾರ್ಟಾಗಿ ಹೇಳ್ತಾಯಿದ್ದೀನಿ. ಹಾಗಾಕೊಂಡು ಸ್ಕಿನ್ ಅಲರ್ಜಿ, ಇಲ್ಲ ಅಲರ್ಜಿ ಸ್ಕಿನ್ ಏನಾಗುತ್ತೆ, ಚರ್ಮದ ಅಲರ್ಜಿ, ಅದು ಈಚಿಂಗ್ ಚಾಲು ಆಗುತ್ತೆ. ನಮ್ಗೆ ಗೊತ್ತಿರೋದಿಲ್ಲ ಯಾಕೆ ಈಚಿಂಗ್ ಬರುತ್ತೆ ಗೊತ್ತಿರೋದಿಲ್ಲ. ಆಮೇಲೆ ಟೆಸ್ಟ್ ಮಾಡಿದಾಗೆ ಗೊತ್ತಾಗುತ್ತೆ, ಓ ಯೂರಿಕ್ ಆ್ಯಸಿಡ್ ಹೆಚ್ಚಾಗಿದ್ದರಿಂದ ಇದು ಇದಾಗತ್ತೆ ಅಂತ ಗೊತ್ತಾಗುತ್ತೆ. ಓಕೆ, ಹಾಗೆ ಹಾಕ್ಕೊಂಡು ಮತ್ತು ಈಗ ಇದು ಹೆಚ್ಚಾಗಲಿಕ್ಕೆ ಕಾರಣ ಏನು? ಈ ಯೂರಿಕ್ ಆ್ಯಸಿಡು ಇದು ಹಾರ್ಮೋನ್ ನಮಗೆ ತುಂಬ ಹೆಚ್ಚು ಯೂರಿಕ್ ಆ್ಯಸಿಡ್ ರಿಲೀಸ್ ಮಾಡಲಿಕ್ಕೆ ಕಾರಣ ಏನಂತಂದರೆ, ಫಸ್ಟ್ ಕಾರಣ ಅಂದರೆ ನಿದ್ರಾಹೀನತೆ. ಏನು ಹೇಳಿ? ನಿದ್ರೆ ಸರಿ ಮಾಡೋದಿಲ್ಲ, ನಿದ್ರೆಯಲ್ಲಿ ತೊಂದರೆ, ನಿದ್ರಾಹೀನತೆ ಅಂತ ಹೇಳ್ತೀವಿ. ಅದಕ್ಕೆ ಇದು ಸಮಸ್ಯೆ. ಒಂದು, ನಿದ್ರೆ ಸರಿಯಾಗೋದಿಲ್ಲ. ಎಷ್ಟು ನಮ್ಗೆ ಗೊತ್ತಿದೆ, ಅದಕ್ಕೆ ದೊಡ್ಡ ಸಬ್ಜೆಕ್ಟ್ ಬೇಡ. ನಿದ್ರಾಹೀನತೆ ಅಂದರೆ ಗೊತ್ತಿದೆ ನಮಗೆ ಯಾಕೆ ನಿದ್ರೆ ಬರೋಲ್ಲ ಅಂತ. ತುಂಬ ಜನ ಮೊಬೈಲಲ್ಲಿ ಇರ್ತಾರೆ, ಸಿ ಟಿ ವಿ ಸೀರಿಯಲ್ಲು ಅದಿದು. ಕೆಲವರಿಗೆ ಡಿಪ್ರೆಷನ್ನಿಂದ ನಿದ್ದೆ ಬರೋದಿಲ್ಲ ಇರ್ಬೋದು, ಓಕೆ, ಕಾರಣ ಇರ್ಬೋದು. ಹಾಗೆ ಒಂದು ನಿದ್ರಾಹೀನತೆ. ಆಮೇಲೆ ರಾತ್ರಿ ತುಂಬ ಜನ ಏನು ಮಾಡ್ತಾರೆ, ಲೈಟಾಗಿ ತಿನ್ನಬೇಕು, ಹೆಚ್ಚು ಊಟ ಮಾಡ್ತಾರೆ. ಹೆಚ್ಚು ತಿನ್ನೋ ಆಹಾರ ಸೇವನೆ ಮಾಡೋದು, ರಾತ್ರಿ ಹೆಚ್ಚು ಊಟ ಮಾಡೋದ್ರಿಂದನೂ ಇದು ಒಂದು ನಮ್ಮ ಬಾಡಿಯಲ್ಲಿ ಯೂರಿಕ್ ಆ್ಯಸಿಡ್ ಹೆಚ್ಚಾಗುವಂಥ ಚಾನ್ಸಸ್ ಹೆಚ್ಚಿದೆ. ಆಮೇಲೆ ರೆಡ್ ಮೀಟ್ ಅಥವಾ ಮಾ ಇದು ಏನಂತಂದರೆ ರೆಡ್ ಮೀಟ್ ಅಂದರೆ ಮಾಂಸಾಹಾರದ ಊಟ. ಈಗ ಕೆಲವರು ರೆಡ್ ಮೀಟ್ ಅಂದರೆ ಮೀಟ್ ಅಂದರೆ ಇದು ಮಾಂಸ ಅಂತ ಹೇಳ್ತೀವಿ, ರೆಡ್ ಮೀಟ್ ಅಂತ ಹೇಳ್ತಾರೆ. ಅದನ್ನು ಹೆಚ್ಚು ಪ್ರಮಾಣದಲ್ಲಿ ತಿನ್ನೋದರಿಂದ ಆ ಒಂದು ಪದೇ ದಿನಕ್ಕೆ ಎಲ್ಲ ಕೆಲವರು ನೋಡಿ ದಿನ ಬೇಕೇ ಬೇಕದು, ಅದಿಲ್ಲ ಅಂದರೆ ಊಟ ಆಗೋದಿಲ್ಲ. ಇದು ತುಂಬ ಹೆಚ್ಚು ಪ್ರಮಾಣ ತಿನ್ನೋದರಿಂದ ಅವರಿಗೆ ಯೂರಿಕ್ ಆ್ಯಸಿಡ್ ಬಾಡಿಯಲ್ಲಿ ಹೆಚ್ಚಾಗುವಂಥ ಪ್ರಮಾಣ ಹೆಚ್ಚಿದೆ ಅಂತ ಹೇಳ್ತಾರೆ. ಓಕೆ, ಹಾಗೆ ಹಾಕ್ಕೊಂಡು ಆಮೇಲೆ ನೀರು ಕಡಿಮೆ ಕುಡಿಯುವಂಥದ್ದು. ಈಗೇನಾಗುತ್ತೆ, ನೀರು ತುಂಬ ಜನ ನೋಡಿ, ಈ ಮಕ್ಕಳೆಲ್ಲ ನೋಡಿ, ಈ ಕೆಲವು ಮಕ್ಕಳಿಗೆಲ್ಲ ನಾನು ಅವರಿಗೆಲ್ಲ ಏನಾಗುತ್ತೆ, ಕೈಯೆಲ್ಲ ಇದೆಲ್ಲ ಪೇನ್ಗಳೆಲ್ಲ ಚಲುವೆ. ಕಾರಣ ಅಂದರೆ ಅವರು ನೀರು ಕಡಿಮೆ ಕುಡಿಯೋದ್ರಿಂದನೇ ಅವರಿಗೆ ಪ್ರಾಬ್ಲಮ್ಸ್ ಇವೆಲ್ಲ ಬರ್ತಾಯಿದೆ. ಮಕ್ಕಳಿಗೆ, ದೊಡ್ಡವರಿಗೆ ಸ್ವಲ್ಪ ನೀರು ನಮ್ಮ ನೋಡಿ ಹೈ ನಮ್ಮ ಹೈಟಿಗೆ ಎಷ್ಟು ನೀರು ಬೇಕೋ ಅಷ್ಟು ನೋಡಿ. ನಮ್ಮ ವೆಯ್ಟಿಗೆ ಈಗ ಒಂದು ಇಪ್ಪತ್ತು ಕೆ ಜಿಗೆ ಒಂದು ಲೀಟ್ರ್ ನೀರು ಅಂದರೆ ನೀವು ಅರವತ್ತು ಕೆ ಜಿ ಅಂದರೆ ಮೂರು ಲೀಟ್ರ್ ಕುಡಿಬೇಕು, ಎಂಬತ್ತು ಕೆ ಜಿ ಅಂದರೆ ನಾಲ್ಕು ಲ ನಾಲ್ಕು ಲೀಟ್ರ್ ನೀವು ಕುಡಿಬೇಕು, ನೂರು ಕೆ ಜಿ ಅಂದರೆ ಐದು ಲೀಟ್ರ್ ನೀರು ಕುಡಿಬೇಕು. ಇದು ನಮಗೆ ಬೇಕು. ನಾವೇನು ಮಾಡ್ತೀವಿ, ಒಂದು ಒಂದೂವರೆ ಲೀಟ್ರ್ ಎರಡು ಲೀಟ್ರಲ್ಲೇ ಮುಗಿಸ್ಬಿಡ್ತೀವಿ, ಫಿನಿಶ್.
ಇದೇ ಕಾರಣ, ಇದು ಇದಕ್ಕೂ ಒಂದು ರೀಸನ್ ಅಂತ ಹೇಳ್ತಾರೆ. ಆಮೇಲೆ ಮತ್ತೊಂದು ರೀಸನ್ಸ್ ಏನು ಗೊತ್ತುಂಟಾ ಇದರಲ್ಲಿ ಕಾರಣ ಅಂದರೆ, ಆಮೇಲೆ ಇಲ್ಲಿ ಕೊಟ್ಟಿದ್ದಾರೆ. ಈಗ ನೋಡಿ, ನಾನು ತುಂಬ ಕೆಲವು ಕಡೆ ನಮ್ಮ ಎಲ್ಲ ಕೆಲವು ಕಡೆ ಏರಿಯಾದಲ್ಲಿ ನಮಗೆ ಹಳ್ಳಿ ಎಲ್ಲ ನಾವು ಹೋಗ್ತಾ ಇರ್ತೀನಿ, ಒಂದು ಆರೋಗ್ಯ ಅಭಿಯಾನ ಮಾಡಲಿಕ್ಕೆ, ಆರೋಗ್ಯ ಒಂದು ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ ಕೊಡಲಿಕ್ಕೆ ಹೋಗ್ತಾ ಇದ್ದಾಗ ಅಲ್ಲಿ ತುಂಬ ಜನ ಸಮಸ್ಯೆ ಏನು ಗೊತ್ತುಂಟ, ಸರ್ ನಮ್ಗೆ ಬೇರೆ ಏನಿಲ್ಲ, ನಮಗೆ ಮೊಣಕಾಲು ನೋವು, ಈ ಇದು ಎಲ್ಲ ಸಂದು ನೋವು ಸರ್, ಇವುಗಳನ್ನು ಮೊದಲು ಸರಿ ಮಾಡಿ ಅಂತ ಹೇಳ್ತಾರೆ. ಇವನ್ನ ಸರಿ ಮಾಡಿ ಕೊಟ್ಬಿಟ್ರೆ ನೀವು ದೇವರು ಸರ್ ನೀವು ನಮಗೆ ಅಂತ ಹೇಳ್ತಾರೆ. ಸೊ ನನಗೆ ಭಾಳ ಬೇಜಾರಾಗ್ತದೆ. ಅದಕ್ಕೆ ರೀಸನ್ಸ್ ಅಂತ ನಾವು ನೋಡಿದಾಗ ಅಲ್ಲಿ ಏನಾಗುತ್ತೆ, ಕೆಲವು ಸರಿ ಕೆಲವು ಏರಿಯಾದಲ್ಲಿ ಕೆಲವು ಹಳ್ಳಿಗಳಲ್ಲಿ ಕುಡಿಯೋ ನೀರಿದೆಯಲ್ಲ, ಅದು ಫ್ಲೋರೈಡ್ ಅಂಶ ಜಾಸ್ತಿ ಇರುತ್ತೆ. ಫ್ಲೋರೈಡ್, ಆ ಫ್ಲೋರೈಡ್ ಅಂಶ, ಸುಣ್ಣದ ಅಂಶ, ಈ ಸು ಫ್ಲೋರೈಡ್ ಅಂಶ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ಅವ್ರು ಎಷ್ಟು ಫಿಲ್ಟರ್ ಮಾಡಿದರೂ ನೀರು ಏನಾಗುತ್ತೆ ಸರಿಯಾಗಿ ಅಂದರೆ ಕ್ಲಿಯರ್ ಆಗೋದಿಲ್ಲ, ಅದು ಫ್ಲೋರೈಡ್ ಹೋಗೋದಿಲ್ಲ. ಆ ಫ್ಲೋರೈಡ್ ನೀವು ನೋಡಿ ಅದ್ರ ಮೇಲೆ ನೀವು ಪಾತ್ರೆ ಮೇಲೆಲ್ಲ ಒಂಥರ ಬಿಳಿ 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 ಒಂದು ಕಡೆ ಕೂತ್ಕೊಂಡಿರ್ತದೆ, ಎಷ್ಟು ನೀವು ತಿಕ್ಕಿ ಎಲ್ಲ ತೊಳೆದು ಹಿಡಿದ್ರು ಇತ್ಕೊಂಡಿರ್ತದೆ. ಅದು ಬಾಡಿಯಲ್ಲಿ ಹೋದಾಗ ಏನಾಗುತ್ತೆ, ಆ ಫ್ಲೋರೈಡ್ ಅಂಶ ಜಾಸ್ತಿ ಆದಾಗ ಯೂರಿಕ್ ಆ್ಯಸಿಡ್ ಜಾಸ್ತಿ ಆಗಿಬಿಡುತ್ತೆ. ಯೂರಿಕ್ ಆ್ಯಸಿಡ್ ಜಾಸ್ತಿ ಆಯಿತು, ಅವರಿಗೆ ಬಂತು ಮೊಣಕಾಲು ನೋವು, ಹಿಂಬಡ ನೋವು, ಮತ್ತೇನಾಯಿತು ಅವರಿಗೆ ಆರ್ಥೋಟಿಲಿ ಸಂದುವಾತ ಚಲುವ ಹಿಂಗೆ ಸೊಟ್ಟಾಗಿಬಿಡ್ಲಿಕ್ಕೆ ಚಾಲುವಾಗುತ್ತೆ ಕೈ ಕಾಲೆಲ್ಲ. ಓಕೆ, ಅರ್ಥ ಮಾಡ್ಕೊಳ್ಳಿ, it's very dangerous. ಇದು ಬರೀ ಇದರಿಂದ ಮಾತ್ರ ಬರೋದಿಲ್ಲ, ಜೆನೆಟಿಕ್ ಆಗಿ ಬರುತ್ತೆ, ಹೆರಿಡಿಟ್ರಿಯಿಂದ ಬರುತ್ತೆ. ಅಜ್ಜ ಅಜ್ಜಿಗಿರ್ಬೋದು, ತಂದೆ ತಾಯಿಗಿರ್ಬೋದು, ಅವರಿಂದನೂ ಬರುವಂಥ ಒಂದು ಜೆನೆಟಿಕ್ ಸಮಸ್ಯೆನೇ ಅಂತ ಹೇಳ್ಬೋದು ಇದನ್ನೇ. ಓಕೆ, ಈಗ ನಿಮಗೆ ಅರ್ಥ ಆಯಿತು ಯೂರಿಕ್ ಆ್ಯಸಿಡ್. ಈಗ ನಾವು ಈಗ ಸರ್ ಇದಕ್ಕೆ ಪರಿಹಾರ ಏನು, ಇದೆಲ್ಲ ಹೇಳಿದರೆ ಗೊತ್ತಾಯಿತು. ಹಾಗಾದರೆ ಇದಕ್ಕೆ ಪರಿಹಾರ ಏನು, ಇದನ್ನೆಲ್ಲ ಯಾರೆಲ್ಲ ತಗೋಬೇಕು, ಸರಿ ಕೇಳ್ಕೊಳ್ಳಿ. ಹಾಗಾದರೆ ನಮ್ಮ ಒಂದು international company, Malaysian company, D X N company ಇದಕ್ಕೆ ಒಂದು ಬೆಸ್ಟ್ ಪರಿಹಾರ ಒಂದು ಕಂಡುಹಿಡಿದಿದೆ. ಓಕೆ, ಈಗ ನಾವು ಆಲ್ರೆಡಿ ಇದನ್ನು ಒಂದು ಸಿನ್ಸ್ ಟ್ವೆಂಟಿ ಟೂ ಇಯರ್ಸಿಂದ ಕೊಡ್ತಾ ಇದ್ದೀವಿ. ತುಂಬ ಮಿರಾಕಲ್ ರಿಸಲ್ಟ್. ಅವರೆಲ್ಲ ಕೈ ಕಾಲು ಎಲ್ಲ ಹೀಗಾಗಿದ್ದೆಲ್ಲ ನೆಟ್ಟಗಾಗಿ ಮಾಡಿದ್ದೀವಿ. ಅಂಥದ್ದು ಬೇಕಾದಷ್ಟು ಟೆಸ್ಟಿಮೋನಿಯಲ್ಸ್ ನೀವು ನಾನು ಯೂಟ್ಯೂಬಲ್ಲಿ ಡೌನ್ಲೋಡ್ ಮಾಡಿದ್ದೀನಿ. D X N morning Mantra open ಮಾಡಿ, ಅದರಲ್ಲಿ ತುಂಬ ಜನ ಕ್ಯಾನ್ಸರ್ ಗುಣ ಆಗಿದ್ದು, ಇನ್ಫರ್ಟಿಲ್ ಮಕ್ಕಳಾಗಿದ್ದು ಮಕ್ಕಳಾಗಿದ್ದು, ಫೋರ್ ಸ್ಟೇಜ್ ಕ್ಯಾನ್ಸರ್ ಗುಣ ಆಗಿದ್ದು, ಚ ಮತ್ತು ಸೋರಿಯಾಸಿಸ್ ಚರ್ಮ ರೋಗ ಗುಣ ಆಗಿದ್ದು, ಆಮೇಲೆ ಎಷ್ಟೋ ನೀವು ಸಾವಿರ ಗಂಟ್ಲೆ ಇದ್ದಾವೆ, ನೀವು ನೋಡ್ಬೋದು ಅಲ್ಲಿ. D X N morning Mantra ಯೂಟ್ಯೂಬಲ್ಲಿ ಓಪನ್ ಮಾಡಿ, ಅದರಲ್ಲೆಲ್ಲ ಇದೆ, ಎಂತಿಂಥವ್ರು ಗುಣ ಆಗಿದ್ದಾರೆ, ಅವ್ರು ಮಾತಾಡಿದ್ದು ಅದೆಲ್ಲ ಇದೆ. ಓಕೆ, ನಿಮಗೆ ಓಕೆ ಅದಿರಲಿ. ಈಗ ನಾನು ಬರ್ತೀನಿ, ಈಗ ಮುಗಿಸ್ಬಿಡ್ತೀನಿ. ಆದ್ದರಿಂದ ಈಗ ನಮಗೆ ಹಾಗೆ ಸರ್ ಈ ಸಮಸ್ಯೆಗೆ ನಾವು ಏನು ತೊಗೋಬೇಕು? ಅದಕ್ಕೆ ಫಸ್ಟು ಸ್ಪೈರುಲಿನಾ, ಸಿ ಆ ನಾವು ಬ್ಲೂ ಸಿ ಆಲ್ಗೆ ಅಂತ ಹೇಳ್ತೀವಿ, ಬ್ಲೂ ಗ್ರೀನ್ ಆಲ್ಗೆ ಸ್ಪೈರುಲಿನಾ, ಇದಕ್ಕೆ ಮಸ್ಟ್ ಆ್ಯಂಡ್ should ತೊಗೋಬೇಕು.
ಅದು ಏನಕ್ಕೆ sir? Spirulina is very powerful. Spirulina ಇದೆಯಲ್ಲ, ಈಗ ಇದು ನಮಗೆ ಆಲ್ಕಲೈನ್ ಫುಡ್ ಅಂತ ಹೇಳ್ತೀವಿ. ಇದು ನೂರ ಐವತ್ತು ಇದರಲ್ಲಿ ಏನಾಗುತ್ತೆ ಆ್ಯಕ್ಟಿವ್ ಎಲಿಮೆಂಟ್ಸ್ ಅಂದರೆ ನೂರ ಐವತ್ತು ಇದಕ್ಕೆ ನ್ಯೂಟ್ರಿಕಲ್ಸ್ ಇದರಲ್ಲಿದೆ. ಆಮೇಲೆ ಇದರಲ್ಲಿ ನೂರ ಅರವತ್ತೈದು ಪರ್ಸೆಂಟು ನ್ಯಾಚುರಲ್ ಪ್ರೋಟೀನ್ ಎಲ್ಲ ಇದೆ. ಇದು ಇರೋದರಿಂದ ಇದೇನು ಮಾಡುತ್ತೆ, ಇದರ ಫಸ್ಟ್ ಕೆಲಸ ಏನು ಗೊತ್ತುಂಟಾ? ಬಾಡಿ ಕ್ಲಿನ್ಸಿಂಗ್, ಕ್ಲೀನ್ಸ್ ಮಾಡ್ತಾ ಇರ್ತದೆ. ಬಾಡಿಯನ್ನು ಏನು ಮಾಡ್ತದೆ, ಬ್ಲಡ್ಡಲ್ಲಿರ್ತಕ್ಕಂಥ ಯೂರಿಕ್ ಆ್ಯಸಿಡನ್ನು ಇದು ಕ ಬ್ಯಾಲೆನ್ಸ್ ಮಾಡುತ್ತೆ. That is very important, blood balance. First ಕೆಲವರಿಗೆ ಎಲ್ಲ ತೊಗೊಂಡಾಗ ಸ್ವಲ್ಪ ಪೇನ್ ಹೆಚ್ಚಾಗುತ್ತೆ. ಯಾಕೆ ಅಂತಂದರೆ ಇದು ಏನಾಗುತ್ತೆ, ಯೂರಿಕ್ ಆ್ಯಸಿಡನ್ನು ನಿಮ್ಮ ಈ ಸಂದುಗಳಿಂದ ತೆಗಿತಾ ಇರುತ್ತೆ. ಸರಿ ಕೇಳ್ಕೊಳ್ಳಿ, it's very important. ಈ ಸಂದು, ಈ ಸಂದು, ಇಲ್ಲಿ, ಇಲ್ಲಿಂದೆಲ್ಲ ಕ್ಲೀನ್. ಈಗ ಮುಳ್ಳು ನೆಟ್ಟಾಗ ನಾವು ನೋವು ಬರಲ್ಲ, ಮುಳ್ಳು ತೆಗೆಯುವಾಗ ನೋವು ಜಾಸ್ತಿ ಆಗುತ್ತೆ. ಹಾಗೆಯೇ ಇದೇನಾಗುತ್ತೆ, ಯೂರಿಕ್ ಆ್ಯಸಿಡನ್ನು ಏನು ಮಾಡುತ್ತೆ, ಇದು ಬಾಡಿಯಿಂದ ತೆಗೆಯುವಾಗ ಒಂದು ಯ ಸ್ವಲ್ಪ ಒಂದು ಎರಡು ಮೂರು ದಿನ ಅಥವಾ ಒಂದು ವಾರ ಸ್ವಲ್ಪ ನೋವು ಹೆಚ್ಚಾಗ್ಬೋದು, ಆಗಬೇಕು, ಕ್ಲೀನ್ ಮಾಡ್ತಾ ಇದೆ. ಓಕೆ, ಗೊತ್ತಾಯ್ತಲ್ಲ? ಹಾಗೆ ಆದಾಗ ನಾವು ಏನು ಮಾಡಬೇಕು, ಸ್ವಲ್ಪ ನೀರು ಜಾಸ್ತಿ ಕುಡಿಬೇಕು. ಇನ್ನು ಪೇನ್ ಹೆಚ್ಚಾಯಿತು ಒಂದು ಮೂರು ದಿನ ಬಿಟ್ಬಿಡೋದು, ಸ್ಟಾಪ್ ಮಾಡಿಬಿಡೋದು. ಆ ನಂತರ ಮತ್ತೆ ಇದನ್ನು ಚಾಲು ಮಾಡಬೇಕು, ಮತ್ತೆ ಬರೋದಿಲ್ಲ, ಒನ್ ಟೈಮ್ ಮಾತ್ರ ನಿಮ್ಗೆ ಕಾಣೋದು. ಇದ್ರ ಜೊತೆಗೆ ಮತ್ತೇನು ಯೂಸ್ ಮಾಡಬೇಕು ಸರ್? ಸ್ಪಿರುಲಿನ ಜೊತೆಗೆ, ಸ್ಪಿರುಲಿನ ಒಂದಕ್ಕೆ ಅಲ್ಲ ಅದು, not only uric acid ಅಂತ, ಅದರ ಜೊತೆಗೆ ಇಮ್ಯುನಿಟಿ, ಬ್ಲಡ್ ನಿಮಗೆ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಪಾಯಿಂಟ್ ಬ್ಲಡ್ಡನ್ನು ತೊಗೊಂಡು ಹೋಗ್ಬಿಡ್ತದೆ. ಬ್ಲಡ್ ಬ್ಯಾಂಕ್ ಅದು. ಅದು ಅದ್ರ ಬಗ್ಗೆ ಒಂದು ಸಬ್ಜೆಕ್ಟ್ನ ಹಾಕಿದ್ದೇನೆ, ಯೂಟ್ಯೂಬಲ್ಲಿ ಹಾಕಿದ್ದೇನೆ, ಅದು ಓದ್ಕೊಳ್ಳಿ, ಅದನ್ನು ಸ್ಟಡಿ, ಅದನ್ನು ಕೇಳ್ಕೊಳ್ಳಿ. ಓಕೆ, ಹಾಗೆ ಹಾಕ್ಕೊಂಡು ಅದ್ರ ಜೊತೆಗೆ ಮತ್ತೊಂದು ಮತ್ತೊಂದು ಕೊಟ್ಟಿದ್ದಾರೆ, ಬೇರೆ ಯಾವುದಲ್ಲ, ಅದು ಬಂದುಬಿಟ್ಟು D X N healthy bone ಅಂತ. ಹೆಲ್ದಿ ಬೋನ್ ಹೆಸರಲ್ಲಿ ಇದೆ ಅಲ್ವಾ, ಹೆಲ್ದಿ ಬೋನ್, ಆರೋಗ್ಯಕರವಾದ ಎಲುಬುಗಳು. ಓಕೆ, ಹೆಲ್ದಿ ಬೋನ್. ಸೊ ಇದರಲ್ಲಿ ಏನಿದೆ, ಇದರಲ್ಲಿ ಎಂಥ ಪವರ್ಫುಲ್ ಇದೆ ಅಂದರೆ ಹೆಲ್ದಿ ಬೋನಲ್ಲಿ ನಾನು ಹೇಳ್ತೀನಿ ಕೇಳಿ. ಇದರಲ್ಲಿ ಅಶ್ವಗಂಧ ಇದೆ. ಓಕೆ, ಇದರಲ್ಲಿ ಹಡ್ ಜೋಡ್ ಅಂತ ಇದೆ. ಹಡ್ ಜೋಡ್ ಅಂದರೆ ಹಡ್, ಈ ಎಲುಬುಗಳನ್ನು ಜೋಡಣೆ ಮಾಡುವಂಥ ಒಂದು ವನಸ್ಪತಿ ಅದು ಇದರಲ್ಲಿದೆ. ಅಶ್ವಗಂಧ ಇದೆ. ಆಮೇಲೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಇದರಲ್ಲಿ ಆ್ಯಡ್ ಮಾಡಿದ್ದಾರೆ. ಹೈಯೆಸ್ಟ್ ಕ್ಯಾಲ್ಸಿಯಮನ್ನು ನಮ್ಮ ಬಾಡಿಗೆ ಬೇಕು. ಯಾಕಂದರೆ ನಮ್ಮ ತಿನ್ನುವಂಥ ಆಹಾರದಲ್ಲಿ ಏನಾಗಿದೆ, ಕ್ಯಾಲ್ಸಿಯಮ್ ಇಲ್ಲ. ನಮ್ಮ ದೇಹದಲ್ಲಿ ಏನಾಗಿದೆ, ಕ್ಯಾಲ್ಸಿಯಮ್ ಇಲ್ಲ. ಆದ್ದರಿಂದ ಹೈಯೆಸ್ಟು ಕ್ಯಾಲ್ಸಿಯಂ ಇರುವಂಥ ನಮ್ಮ ದೇ ಬಾಡಿಗೆ ಏನು ಬೇಕು, ಓಕೆ, ಆ ಕ್ಯಾಲ್ಸಿಯಮ್ ಎದರಲ್ಲಿ ಸಿಗುತ್ತೆ, ಅದೇ ಭಾಳ ಇಂಪಾರ್ಟೆಂಟ್. ಆ ಕ್ಯಾಲ್ಸಿಯಂ ನಮಗೇನಾಗುತ್ತೆ, ಈ ಹಡ್ಡು ಜೋಡು, ಈಗ ನಮಗೆ ಏನಾಗಿದೆ ಹಡ್ಡು ಜೋಡು, ಆಮೇಲೆ ಇಲ್ಲಿ ಅಶ್ವಗಂಧ, ಆನಂತರ ಇದರ ಜೊತೆಗೆ ನಮಗೇನಿದೆ ನೆಲ್ ಬೆಟ್ಟದ ನೆಲ್ಲಿಕಾಯಿ, ಇವೆಲ್ಲದರಲ್ಲಿ ನಮಗೆ ಏನಾಗಿದೆ ಬೇಕಾದಷ್ಟು ನಮ್ಮ ಬೋನಿಗೆ ಸ್ಟ್ರಾಂಗ್ ಆಗಲಿ, ಬೋನ್ ಡೆನ್ಸಿಟಿ ಹೆಚ್ಚು ಮಾಡಲಿಕ್ಕೆ ಏನು ಬೇಕೋ ಅದೆಲ್ಲ ಇದರಲ್ಲಿ ಇದೆ. ಆದ್ದರಿಂದ ಅದನ್ನೆಲ್ಲ ನಮಗೆ ರೆಡಿ ಮಾಡಿದ್ದಾರೆ. ಮತ್ತೇನಿದೆ ಇದರಲ್ಲಿ, ಓಕೆ, ಇವೆಲ್ಲ ಮತ್ತು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಇವೆಲ್ಲ ಇದೆ. ಇದರಲ್ಲಿ ನಿಮಗೆ ತುಂಬ ಅದು ದೊಡ್ಡ ಸಬ್ಜೆಕ್ಟ್ ಇದೆ, ಅದ್ರ ಬಗ್ಗೆನೇ ಬೇರೆ ಹೇಳಿದ್ದೀನಿ, ಅದು ನೀವು ನೋಡ್ಕೋಬೋದು. ಅದರ ಜೊತೆಗೆ ಮತ್ತೊಂದಿದೆ, ಇದ್ರ ಜೊತೆಗೆ ಮತ್ತೇನು ತೊಗೋಬೇಕಂದ್ರೆ ರಿಷಿ ಗ್ಯಾನೋ ಟೀ ಅಂತ ಇದೆ, D X N Reishi Gano tea. Sir, ಈ ಟೀಯಲ್ಲಿ ಏನಿದೆ? ಇದು ನಮಗೆ ನಾ ಇದು ಅಸ್ಸಾಂ ಟೀ ಇದೆ. ಅಸ್ಸಾಂ ಟೀ ಒಳಗಡೆ ನಮ್ಮ ಮಶ್ರೂಮ್ ಗ್ಯಾನೋಡರ್ಮಾ ಇದರಲ್ಲಿ ಆ್ಯಡ್ ಆಗಿದೆ. ಅದೇ ಸ್ಪೆಷಾಲಿಟಿ. ಆ ಗ್ಯಾನೋಡರ್ಮಾ ಏನು ಮಾಡುತ್ತೆ ಅಂದರೆ, ನಾವು ಆ ಚೀ ಟೀ ಕುಡಿಯೋದ್ರಿಂದ ನಮ್ಮ ಬಾಡಿ ಎವ್ರಿ ಡೇ ಕ್ಲೀನ್ ಮಾಡ್ತಾ ಇರ್ತದೆ. ಕ್ಲಿನ್ಸರ್ ಅಂತ ಹೇಳ್ತೀವಿ, ಬಾಡಿಯನ್ನು ಕ್ಲೀನ್ಸ್ ಮಾಡ್ತಾ ಇರ್ತದೆ. ಆ ಕ್ಲೀನ್ಸ್ ಮಾಡೋದ್ರಿಂದ ಏನಾಯಿತು, ನಮ್ಮ ಬಾಡಿ ನೀವೇನೇ ತಿನ್ನಿರಿ ಏನೇ ತಿನ್ನಿರಿ ಬಾಡಿಯಲ್ಲಿ ಅದನ್ನು ದಿನನಿತ್ಯ ಏನು ಮಾಡ್ತದೆ, ಸ್ವೆಟ್ ಮೂಲಕ, ನಿಮಗೆ ಬೆವರಿನ ಮೂಲಕ, ಕಫದ ಮೂಲಕ, ಯೂರಿನ್ ಮೂಲಕ, ಮೋಷನ್ ಮೂಲಕ ಹೊರಗಡೆ ಹಾಕಿ ನಮ್ಮ ಬಾಡಿಯನ್ನು ಕ್ಲೀನ್ಸ್ ಮಾಡ್ತಾ ಇರ್ತದೆ. ಬಾಡಿಯಲ್ಲಿ ಯೂರಿಕ್ ಆ್ಯಸಿಡ್ ಹೆಚ್ಚಾದರೂ ಅದನ್ನು ಹೊರಗಡೆ ಹಾಕ್ತದೆ. ಯೂರಿಕ್ ಆ್ಯಸಿಡ್ ಹೆಚ್ಚಾಗದಂಗೆ ಇದು ಕಂಟ್ರೋಲ್ ಮಾಡುತ್ತೆ. ನಮ್ಮ ಬಾಡಿ ಪಿ ಎಚನ್ನು ಇದು ಕಂಟ್ರೋಲ್ ಮಾಡುತ್ತೆ. That's very important. ಈಗ ದೊಡ್ಡ ಸಬ್ಜೆಕ್ಟ್ ಇದೆ ಅದು, ಡಿ ಎಕ್ಸ್ ಎನ್ ಟಿ ಅಂತ ಇದೆ. ಅದ್ರ ಬಗ್ಗೆ ನಮ್ಮ ಯೂಟ್ಯೂಬಲ್ಲಿ ನಾನು ಹೇಳಿದ್ದೀನಿ, ಅದನ್ನ ಕೇಳ್ಕೊಡ್ರಿ. ಅದು ಎಷ್ಟು ಅಂದರೆ ಮೂವತ್ತ್ನಾಲ್ಕು ಪ್ರಾಬ್ಲಮ್ ಸರಿ ಮಾಡುವಂಥದ್ದು ಒಂದು ಟೀ. ಸೊ ಹಾಗೆ ಹಾಕ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಫ್ರೆಂಡ್ಸ್, ಇದನ್ನು ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಯಾವುದೇ ಸಂದುವಾತ ಇದ್ದರೂ ಇದು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಡುತ್ತೆ. ಕೆಲವರಿಗೆ ಆರು ತಿಂಗಳು, ಕೆಲವರಿಗೆ ಎಂಟು ತಿಂಗಳು, ಕೆಲವರಿಗೆ ಒಂದು ವರ್ಷ ತೊಗೋಬೇಕಾಗ್ತದೆ. ಕೆಲವರು ಹೇಳ್ಬೋದು, ಕೆಲವ್ರಿಗೆ ಸ್ವಲ್ಪ ಬೇಗ ಗುಣ ಆಗ್ಬೋದು ಮೂರು ತಿಂಗಳಲ್ಲಿ, ಅವರಿಗೆ ಪ್ರಾಬ್ಲಮ್ ಕಡಿಮೆ ಇದೆ ಅಂತ ಅರ್ಥ. ಕೆಲವರಿಗೆ ಆರು ತಿಂಗಳ ತೊಗೋಬೋದು, ಸ್ವಲ್ಪ ಹೆಚ್ಚಿದೆ. ಇನ್ನೂ ಕೆಲವರಿಗೆ ಒಂದು ವರ್ಷ ಆಗ್ಬೋದು. ಯಾಕಂದರೆ ಇನ್ನೂ ತುಂಬ ಅವರಿಗೆ ಏನಾಗಿದೆ, ತುಂಬ ಯೂರಿಕ್ ಆ್ಯಸಿಡ್ ಸ್ಟೋರ್ ಭಾಳ ಆಗಿದೆ. ಅದನ್ನು ಕ್ಲೀನ್ ಮಾಡಬೇಕಲ್ಲ, ಅದನ್ನು ತೆಗಿಬೇಕಾದ್ರೆ ಇದಕ್ಕೇನಾಗಬೇಕು, ಇದನ್ನು ಸ್ವಲ್ಪ ಲಾಂಗ್ ಪ್ರೋಸೆಸ್ ಇದೆ. ಇದು ಸಪ್ಲಿಮೆಂಟ್ರಿ ಫುಡ್ ಅಷ್ಟೇ. ಇದು ನಾವೇನು ಇಂಗ್ಲೀಷ್ ಮೆಡಿಷನ್ನು ಅಥವಾ ಆಯುರ್ವೇದ ಅಥವಾ ಹೋಮ ಸಿದ್ಧ ಯಾವುದಲ್ಲ, ಇದು ಒಂದು ಸಪ್ಲಿಮೆಂಟ್ರಿ ಫುಡ್. ಈ ಒಂದು ಸಪ್ಲಿಮೆಂಟ್ರಿ ತೊಗೊಳೋದ್ರಿಂದ ನಿಮ್ಗೆ ಏನಾಗುತ್ತೆ, ಬಾಡಿಯನ್ನು ಇದು ಕರೆಕ್ಟ್ ಮಾಡ್ತಾ ಹೋಗ್ತದೆ, ಬ್ಯಾಲೆನ್ಸ್ ಮಾಡ್ತದೆ, ನಮ್ಮ ದೇಹಕ್ಕೆ ಏನು ಕೊರತೆ ಅದನ್ನು ಸರಿ ಮಾಡ್ತದೆ. ಹಾಗೆ ಹಾಕ್ಕೊಂಡು ಇದನ್ನು ನಾವು ತೊಗೋಬೇಕು. ಈಗ ಕೆಲವರು ಅಂತಾರೆ, ಸರ್ ಇದು ಕಾಯಿಲೆಯಿಂದ ಇದು ಸಮಸ್ಯೆ ಇದ್ದವ್ರು ಮಾತ್ರ ತೊಗೋಬೇಕಾ ಅಥವಾ ಎಲ್ಲರೂ ತೊಗೋಬೇಕಾ? ಸರಿ ಕೇಳ್ಕೊಳ್ಳಿ, ಎಲ್ಲರೂ ತೊಗೋಬೇಕು. ಯಾಕೆ ಗೊತ್ತುಂಟಾ? ನಾವು ತಿನ್ನುವಂಥ ಆಹಾರ, ಡಿಪ್ರೆಷನ್ನ ಹೇಳಿದ್ನಲ್ಲ, ನಿದ್ರೆಹೀನತೆ, ಇದರಿಂದ ಮುಂದೆ ನಮಗೆ ಗ್ಯಾರಂಟಿ ಬರೋದು ಗ್ಯಾರಂಟಿನೇ. ಇವು ಆ ನೋವುಗಳು ಎಲ್ಲ ಎಲ್ಲರಿಗೂ ಜಾಯಿಂಟ್ ಪೇನ್ ಬರೋದು ಗ್ಯಾರಂಟಿನೇ. ಆಮೇಲೆ ಎಲ್ಲರಿಗೂ ಈ ಕತ್ತು ಈ ಏನಿದೆಯಲ್ಲ, ಇದು ಸ ಸ್ಪಾಂಡಿಲಿಸ್ ಇದು ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ಬ್ಯಾಕ್ ಪೇನ್ ಬರುವಂಥ ಚಾನ್ಸಸ್, ಇದು ನೀವು ಸೊಂಟದ ನೋವು, ಇವೆಲ್ಲ ನಿಮಗೆ ಗ್ಯಾರಂಟಿನೇ. ಈ ಒಂದು ಪದಾರ್ಥಗಳನ್ನು ನಾವು ಉಪಯೋಗಿಸೋದ್ರಿಂದ ಆರೋಗ್ಯ ಇದ್ದವರು ಒಂದು ಆರು ತಿಂಗಳು ಯೂಸ್ ಮಾಡಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ ರಿಸಲ್ಟ್. ಓಕೆ, ಆನಂತರ ಏನು ಮಾಡೋದು, ಬರೀ ಒಂದು ಸ್ಪಿರುಲಿನ ಒಂದು ಟೀ ಇಟ್ಕೊಂಡು ಹೋಗ್ಬಿಟ್ರೆ ಆಯ್ತು ಮುಂದೆ. ಅದು ಅದು ಬೇಕೇ ಬೇಕು, ನಮ್ಮ ಇಮ್ಯುನಿಟಿಗೆ ಬೇಕೇ ಬೇಕು. ಆ ಥರ ನಿಮಗೆ ಇದು. ಮತ್ತು ಕೆಲವ್ರಿಗೆ ಜೆನೆಟಿಕ್ ಆಗಿ ಬಂದಿರ್ತದೆ, ಸರ್ ನಾವು ಬಂದವರು ಅಷ್ಟೇ ತೊಗೊಂಡು, ನೋ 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 ಜೆನೆಟಿಕ್ ಆಗಿ ಕೆಲವರಿಗೆ ಈಗ ತಂದೆ ತಾಯಿಗಿರ್ಬೋದು, ನಿಮಗೆ ಟೇಕ್ it take time, ಸ್ವಲ್ಪ ಬರಲಿಕ್ಕೆ ನಿಮಗೆ ಲೇಟ್ ಆಗ್ಬೋದು. ಬಟ್ ಈಗ ನೀವು ತೊಗೊಂಡ್ರೆ ಅದು ಬರ್ದಂಗೆ ಇದು ನೀವು ತಡೆಗಟ್ಬೋದು, ಅವೆಲ್ಲ ಬರ್ದಂಗೆ ತಡೆಗಟ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹೇಳಿದ್ದೀನಿ. ಮತ್ತು ಈಗ ನಿಮ್ಗೆ ಏನೇ ಡೌಟ್ಸ್ ಇತ್ತು, ತುಂಬ ಸಮಸ್ಯೆ ಇದೆ, ಅದಕ್ಕೆ ನಮ್ಮ ಫೋನ್ ನಂಬರ್ ಇರುತ್ತೆ, ಅದರಲ್ಲಿ ಎನಿ ಟೈಮ್ ನೀವು ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಇದನ್ನೆಲ್ಲ ನೀವೇನು ಮಾಡಬೇಕು, ಜಾಸ್ತಿ ಜನರಿಗೆ ಇದನ್ನು ಕಳಿಸ್ಕೊಡಿ. ಅವರಿಂದ ಇದನ್ನು ನೋಡಿಬಿಟ್ಟು ಅವರು ನಿಮ್ಮ ನಿಮ್ಮ ನಿಮಗೆ ಹೆಲ್ಪ್ ಕೇಳ್ತಾರೆ, ಅವ್ರಿಗೆ ಹೆಲ್ಪ್ ಮಾಡಿ. ಎಷ್ಟೋ ಜನ ಸಮಸ್ಯೆಗಳಿಂದ ಅವರಿಂದ ಬ್ಲೆಸ್ಸಿಂಗ್ ತೊಗೊಳ್ಳಿ, ಜನರಿಗೆ ಒಳ್ಳೇದು ಮಾಡಿ, ಅವರಿಂದ ಆಶೀರ್ವಾದ ತೊಗೊಳ್ಳಿ. ಓಕೆ, ಯಾಕಂದ್ರೆ ನಮಗೆ ಅವರ ಒಬ್ಬ ಅವರು ಖುಷಿಯಾಗಿ ಹೇಳಬೇಕಾದ್ರೆ ಅಲ್ಲಿ ಸಿಗುವಂಥ ಒಂದು ಒಂದು ಖುಷಿ ಇದೆಯಲ್ಲ, ಎಲ್ಲಿ ಸಿಗೋದಿಲ್ಲ. ಅವರು ಒಂದು ಖುಷಿಯಿಂದ ಸರ್ ನನಗೆ ಒಳ್ಳೆಯದಾಗಿದೆ, ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ ನೋಡಿ, ಎಷ್ಟು ಜನ ಖುಷಿಯಿಂದ ಅವರು ಅವರು ನನಗೆ ಹೇಳಬೇಕಾದ್ರೆ ಕಣ್ಣಲ್ಲಿ ನೀರು ಬರ್ತಿರ್ತದೆ, ಸರ್ ಇಷ್ಟು ರಾತ್ರಿ ಮಲಗಲಿಕ್ಕೆ ಹಾಕಿದ್ದಿಲ್ಲ, ಇಂಥ ಸಮಸ್ಯೆ ಇಲ್ಲ, ನೀವು ಒಂದು ಆರು ತಿಂಗಳು ನಿಮ್ಮ ಪದಾರ್ಥಗಳನ್ನು ತೊಗೊಂಡಿದ್ದೀನಿ ಸರ್, ನನಗೆಲ್ಲ ಆರಾಮಾಗೈತಿ, ಎಲ್ಲ ಓಡಾಡ್ತೀನಿ, ಬಸ್ ಹತ್ತೀನಿ ಎಲ್ಲ ಹೇಳ್ತಾರೆ. ಅವಾಗ ನನಗೆ ಬಹಳ ಖುಷಿಯಾಗುತ್ತೆ, ಏನೋ ಸಾರ್ಥಕ ಆಯಿತು ಅಂತ. ಅಂಥ ಒಂದು ಏನು ಗೊತ್ತುಂಟ, ಬರೀ ನಾವು ಹಣ ಮಾಡೋದು ಒಂದೇ ಅಲ್ಲ, ಜನರಿಗೆ ಒಳ್ಳೆಯದು ಮಾಡಬೇಕಾಗ್ತದೆ. Okay, thank you. Next ಮತ್ತೊಂದು ವಿಡಿಯೋ, ಒಳ್ಳೆ ಒಳ್ಳೆ ಪ್ರಾಡಕ್ಟ್, ಈ ಒಂದು ನೂರು ಪ್ರಾಡಕ್ಟಿಗೆ ಬಂದಿದೆ, ಇನ್ನೂ ಭಾಳ ಮಿರಾಕಲ್ ಪ್ರಾಡಕ್ಟ್ ಇದೆ. ಆರೋಗ್ಯ ಇದ್ದವರೇ ಫಸ್ಟು ತೊಗೊಳೋದು, ಕಾಯಿಲೆ ಇದ್ದವರು ಸೆಕೆಂಡ್ ತೊಗೊಳೋದು ಅಂತ ಇದೆ ನಮ್ಮದು. ಅಂಥ ಒಂದು ಪ್ರಾಡಕ್ಟಾಗಿ ನಾನು ಪದೇ ಪದೇ ಬರ್ತಾ ಇರ್ತೇನೆ. ಹಾಗಾಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ. God bless you. Okay, ಎಲ್ಲರಿಗೂ ಜನರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, thank you very much, thank you.